ಎಲ್ಲರಿಗೂ ನಮಸ್ತೆ. S K creative ಚಾನಲ್ಗೆ ಸ್ವಾಗತ. ಈ ವಿಡಿಯೋವನ್ನು ಕೊನೆ ತನಕ ನೋಡಿ ಸಬ್ಸ್ಕ್ರೈಬ್ ಮಾಡಬೇಕಾಗಿ ವಿನಂತಿ. ಕಾಡಂಚಿನ ಪುಟ್ಟ ಹಳ್ಳಿಯೊಂದರಲ್ಲಿ ರಾಮಣ್ಣ, ಗೌರಿ ಮತ್ತು ಅವರ ಮಗಳು ಜಾನಕಿ ವಾಸಿಸುತ್ತಿದ್ದರು. ರಾಮಣ್ಣ ಒಂದು ಸಣ್ಣ ಹೋಟೆಲ್ ನಡೆಸುತ್ತಾ ಇದ್ದರು. ಗೌರಿ ಮನೆ ಕೆಲಸ ಮಾಡುತ್ತಿದ್ದರು. ಜಾನಕಿ ಕಾಲೇಜ್ಗೆ ಹೋಗುತ್ತಿದ್ದಳು. ಜಾನಕಿಯ ಮದುವೆ ನಿಶ್ಚಯವಾಗಿತ್ತು. ಆದರೆ ಚಿನ್ನದ ಒಡವೆ ಮಾಡಿಸುವುದಕ್ಕೆ ಅವರ ಬಳಿ ಹಣವಿರಲಿಲ್ಲ. ರಾಮಣ್ಣ ಪ್ರತಿದಿನ ಹಗಲು ರಾತ್ರಿ ಹೋಟೆಲ್ನಲ್ಲಿ ದುಡಿಯುತ್ತಿದ್ದರೂ ದಿನಕ್ಕೆ ಐನೂರು ರೂಪಾಯಿ ಸಂಪಾದಿಸುವುದು ಕಷ್ಟವಾಗಿತ್ತು. ಮಗಳ ಮದುವೆಗೆ ಆರು ತಿಂಗಳು ಮಾತ್ರ ಬಾಕಿ ಇತ್ತು. ಗೌರಿ ತನ್ನ ಕೈಲಾದಷ್ಟು ಹಣ ಕೂಡಿಟ್ಟಿದ್ದಳು. ಆದರೆ ಅದು ಸಾಕಾಗುತ್ತಿರಲಿಲ್ಲ. ರಾಮಣ್ಣನಿಗೆ ತನ್ನ ಮಗಳ ಮದುವೆ ಮಾಡುವ ಗುರಿ ಇತ್ತು. ರಾಮಣ್ಣ ಮತ್ತು ಗೌರಿ ಇಬ್ಬರೂ ಮಗಳಿಗಾಗಿ ಹಗಲಿರುಳು ದುಡಿದರು. ಜಾನಕಿಯ ಗೆಳತಿಯರು ಅವಳ ಮದುವೆಯ ಬಗ್ಗೆ ಮಾತನಾಡುತ್ತಿದ್ದರೆ ಜಾನಕಿ ಖುಷಿಯ ಜೊತೆಗೆ ದುಃಖವೂ ಹೆಚ್ಚಾಗುತ್ತಾ ಇತ್ತು. ರಾಮಣ್ಣ ಮತ್ತು ಗೌರಿ ಕೂಡಿಟ್ಟಿದ್ದ ಹಣವನ್ನು ಹೋಟೆಲ್ನಲ್ಲಿ ಹೊಸ ಹೊಸ ಬಗೆಯ ಅಡಿಗೆ ಮಾಡಿ ವ್ಯಾಪಾರ ಜಾಸ್ತಿ ಮಾಡಲು ಯತ್ನಿಸಿದರು. ಆದರೆ ಅವರ ಉಳಿತಾಯದ ಹಣವೆಲ್ಲ ಖಾಲಿ ಆಯಿತೇ ಹೊರತು ಹಣ ಮಾತ್ರ ಬರಲಿಲ್ಲ. ಗೌರಿ ರಾಮಣ್ಣನ ಬಳಿ ಬಂದು, ಹಣವನ್ನು ನಾವೇ ಹಾಳು ಮಾಡಿಬಿಟ್ಟಿವಿ, ಮಗಳ ಒಡವೆಗೆ ಏನು ಮಾಡುವುದು ಅಂತ ಯೋಚನೆಗೆ ಮುಳುಗಿದಳು. ನನ್ನ ಮಗಳಿಗೆ ಈಗ ಸಿಕ್ಕಿರುವ ಹುಡುಗ ತುಂಬ ಒಳ್ಳೆಯವನು. ನಮ್ಮ ಮನೆಯ ಕಷ್ಟ ನೋಡಿ ಒಂದು ರೂಪಾಯಿ ವರದಕ್ಷಿಣೆಯನ್ನು ಕೇಳಿಲ್ಲ. ಈ ಹುಡುಗನನ್ನು ನಾವು ಕಳೆದುಕೊಂಡರೆ ಇಂಥ ಹುಡುಗ ನಮಗೆ ಸಿಗುವುದಿಲ್ಲ. ಏನಾದರೂ ಮಾಡಿ ಹಣ ಹೊಂದಿಸೋಣ ಎಂದು ಆಕಾಶ ನೋಡಿಕೊಂಡು, ದೇವರೇ, ಎಲ್ಲ ನಿನ್ನ ಆಜ್ಞೆಯಂತೆ ಆಗಲಿ, ಏನೇ ಮಾಡಿದರೂ ಒಳ್ಳೆಯದು ಮಾಡುತ್ತೀಯ ಅಂತ ನಾವು ನಂಬಿದ್ದೀವಿ ಅಂತ ಕಣ್ಣೀರು ಹಾಕುತ್ತಾ ಕುಳಿತುಕೊಂಡ. ಇದಾದ ಮಾರನೇ ದಿನ ರಾಮಣ್ಣನ ಹೋಟೆಲ್ಗೆ ಹಳೆಯ ಗೆಳೆಯನೊಬ್ಬ ಬಂದನು. ರಾಮಣ್ಣನ ಕಷ್ಟ ತಿಳಿದು ಆತ ಸ್ವಲ್ಪ ಹಣ ಸಹಾಯ ಮಾಡಿದನು. ರಾಮಣ್ಣನಿಗೆ ಸ್ವಲ್ಪ ಧೈರ್ಯ ಬಂದಿತ್ತು. ನಂತರ ರಾಮಣ್ಣ ಹಳ್ಳಿಯ ಸಂಘ ಸಂಸ್ಥೆಗಳಲ್ಲಿ ಸ್ವಲ್ಪ ಹಣವನ್ನು ಸಾಲ ಪಡೆದ. ಆದರೂ ಒಡವೆಗೆ ತೆಗೆದುಕೊಳ್ಳಲು ಹಣ ಸಾಕಾಗಲಿಲ್ಲ. ಮದುವೆ ಹತ್ತಿರವಾಗುತ್ತಿದ್ದಂತೆ ರಾಮಣ್ಣ ಮತ್ತು ಗೌರಿ ಚಿನ್ನದ ಅಂಗಡಿಗೆ ಹೋದರು. ಜಾನಕಿಗೆ ಬೇಕಾದ ಒಡವೆಗಳನ್ನು ಆಯ್ಕೆ ಮಾಡಿದರು. ಆದರೆ ಹಣದ ಕೊರತೆಯಿಂದಾಗಿ ಪೂರ್ಣ ಮೊತ್ತವನ್ನು ಪಾವತಿಸಲು ಸಾಧ್ಯವಾಗಲಿಲ್ಲ. ರಾಮಣ್ಣ ಮತ್ತು ಗೌರಿ ಇಬ್ಬರೂ ಕಣ್ಣೀರು ಹಾಕಿದರು. ಆಗ ಗೌರಿ ತನ್ನ ಕೊರಳಲ್ಲಿದ್ದ ಮಾಂಗಲ್ಯ ಸರವನ್ನು ತೆಗೆದು ಅಂಗಡಿಯವರಿಗೆ ಕೊಟ್ಟು, ನನ್ನ ಮಗಳ ಮದುವೆಗಾಗಿ ಈ ತಾಳಿಯನ್ನು ಅಡ ಇಟ್ಟು ಒಡವೆ ಕೊಡಿ ಎಂದು ಹೇಳಿದಳು. ಅಂಗಡಿಯವರು ಮರು ಮಾತಾಡದೆ ಒಡವೆಗಳನ್ನು ಕೊಟ್ಟರು. ರಾಮಣ್ಣ ಮತ್ತು ಒಡ ಗೌರಿ ಒಡವೆ ತೆಗೆದುಕೊಂಡು ಮನೆಗೆ ಬಂದರು.
ಜಾನಕಿಗೆ ಒಡವೆಗಳನ್ನು ತೊಡಿಸಿದಾಗ ಅವಳ ಕಣ್ಣುಗಳಲ್ಲೂ ನೀರು ತುಂಬಿ ಬಂತು. ಆ ದಿನ ರಾಮಣ್ಣನ ಮನೆಯಲ್ಲಿ ದುಃಖದ ಜೊತೆಗೆ ಸಂತೋಷದ ಛಾಯೆಯೂ ಇತ್ತು. ಮದುವೆಯ ದಿನ ರಾಮಣ್ಣನ ಮನೆ ಸಂಭ್ರಮದಿಂದ ಕೂಡಿತ್ತು. ಜಾನಕಿ ಚಿನ್ನದ ಒಡವೆ ತೊಟ್ಟು ದೇವತೆಯಂತೆ ಕಾಣಿಸುತ್ತಿದ್ದಳು. ಮದುವೆ ಮುಗಿದ ನಂತರ ರಾಮಣ್ಣ ಮತ್ತು ಗೌರಿ ತಮ್ಮ ಮಗಳ ಸಂತೋಷವನ್ನು ನೋಡಿ ಕಣ್ಣೀರು ಹಾಕಿದ್ದರು. ಈ ಕತೆ ಕೇವಲ ಒಂದು ಕುಟುಂಬದ ಕಥೆಯಲ್ಲ, ಇದು ಪ್ರತಿಯೊಬ್ಬ ತಂದೆ ತಾಯಿಯ ತ್ಯಾಗದ ಕತೆ. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮತ್ತು ಕಮೆಂಟ್ ಮಾಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.